ಹರೀಶ್ ಗೌಡರು ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ತಗೊಳ್ತಾರೆ ಅನ್ನೋ ಒಂದು ಆರೋಪ ಮಾಡಿದ್ರು. ಆ ಥರದ ವ್ಯಕ್ತಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅದು ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ, ಅದನ್ನು ವಾಪಸ್ಸು ಸರ್ಕಾರಕ್ಕೆ ಬರೋ ರೀತಿಲಿ, ಅಂದರೆ ಕಾನೂನಾತ್ಮಕವಾಗಿ ಅದರದ್ದು ಅಡೆತಡೆಗಳೆಲ್ಲವನ್ನು ನಿವಾರಣೆ ಮಾಡಿಸಿ ಸಿದ್ದರಾಮಯ್ಯ ಸಾಹೇಬರ ನಿರ್ದೇಶನದ ಮೇರೆಗೆ ಇವತ್ತು ಅದನ್ನು ಸರ್ಕಾರ ವಾಪಸ್ ಪಡೆದಿದೆ. ಅದು 17 ಎಕರೆ ಭೂಮಿಯನ್ನು ಈಗಾಗಲೇ ಪರಾಭರೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದಾಗ ನಾನು ಆ ಜಾಗದ್ದು ಡಾಕ್ಯುಮೆಂಟ್ಸ್ಗಳೆಲ್ಲವನ್ನೂ ನೀನು ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ಹೋರಾಟ ಮಾಡಿ, ಅದು ಸರ್ಕಾರದ ಸ್ವತ್ತು, ಸರ್ಕಾರಕ್ಕೇ ಸೇರೋ ರೀತಿಲಿ ನೀನು ಹೋರಾಟವನ್ನು ಮಾಡಬೇಕು ಅಂತ ನನಗೆ ಆದೇಶ ಮಾಡಿದವರು, ಅಪ್ಪಣೆ ಕೊಟ್ಟವರು, ದಾರಿ ತೋರಿಸಿದವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಸುಮಾರು 400ರಿಂದ 500 ಕೋಟಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಆಸ್ತಿಯನ್ನ ಉಳಿಸುವಲ್ಲಿ ಹರೀಶ್ ಗೌಡರು ಸಕ್ಸಸ್ ಆದ್ರು ಅಂತ.
ವೀರ್ ಕುಮಾರ್ ಜೈನ್ ಅನ್ನೋನೊಬ್ಬ, ಮತ್ತೆ ಇನ್ನೊಬ್ಬ ಚಾಮುಂಡೇಶ್ವರಿ ಸಹಕಾರ ಸಂಘ ಅಂತ ಅನ್ನೋದು ಒಂದು ಸಂಘ, ಇವೆರಡು ಸಂಘದ ಮಧ್ಯದಲ್ಲಿ ಅದು ನಮ್ದು ಪ್ರಾಪರ್ಟಿ ಅಂತ ಅನ್ನೋದು ಅವರಿಬ್ಬರಲ್ಲೂ ವ್ಯಾಜ, ಅದು ಅವರಿಬ್ಬರದೂ ಅಲ್ಲ, ಅದು ಮೂಡ.
ನನ್ನ ಮನೆ ಆಸ್ತಿ ಬಗ್ಗೆ ನಾವು ಚರ್ಚೆ ಮಾಡ್ಲಿಕ್ಕೂ ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್ ತರ್ತಾರೆ ಅಂದ್ರೆ ಮೂಡಾದಲ್ಲಿ ವ್ಯವಸ್ಥೆ ಹೇಗಿದೆ ಸರ್?
JDS ಮತ್ತು ಭಾರತೀಯ ಜನತಾ ಪಕ್ಷದವರು ಸಿದ್ದರಾಮಯ್ಯನವ್ರ ಮೇಲೇನೆ ಆಪಾದನೆ ಹೊರ್ಸಕ್ಕೆ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು 45 ವರ್ಷದ ಇತಿಹಾಸದಲ್ಲಿ, ಅವರ ರಾಜಕೀಯ ಜೀವನದ ಇತಿಹಾಸದಲ್ಲಿ ಒಂದೇ ಒಂದು ಕಪ್ ಚುಕ್ಕಿ ಇವತ್ತರೆಗೂ ಅವ್ರಿಗಿಲ್ಲ.
ಖಾತೆಯನ್ನು ರದ್ದು ಮಾಡಿರೋದ್ರಿಂದ ನೂರಾರು ಕೋಟಿ ಸರ್ಕಾರದ ಆಸ್ತಿಯನ್ನ ಸಿದ್ದರಾಮಯ್ಯನವರು ಉಳಿಸಿದ್ರೆ, ನೀವು ಉಳಿಸಿದ್ರೆ, ಮೈತ್ರಿ ಪಕ್ಷದ ನಾಯಕರಿಗೆ ಏನು ಉತ್ತರ ಅಂತ ಇದ್ರಿ?
ಮೈತ್ರಿ ಪಕ್ಷದ ನಾಯಕರುಗಳಿಗೆ ಈಗ ಹೋಗಿ ಕೇಳ್ಬೇಕು ನೀವು, ಇದನ್ನು ಹೋರಾಟ ಮಾಡಿದವ್ರು ಯಾರು, ಇದನ್ನು ಹೋರಾಟ ಮಾಡೋಕ್ಕೆ ಪ್ರೇರೇಪಣೆ ಮಾಡಿದಂಥವ್ರು ಯಾರು ಮೂಡ ಮೆಂಬರ್ಗಳಿಗೆ? ಅದನ್ನು ನಾನು ಹೇಳ್ತಾ ಇದ್ದೀನಿ ಜಗಜ್ಜಾಹಿರಾಗಿ, ಸಿದ್ದರಾಮಯ್ಯನವರೇ ನಮ್ಗೆ ಪ್ರೇರೇಪಣೆ ಮಾಡಿದ್ರು.
ಈಗೇನೋ ಆ ಒಂದು ನಿವೇಶನದ ಖಾತೆ ರದ್ದಾಗಿದೆ, ಮೂಡಕ್ಕೆ ವಾಪಸ್ ಬಂದಿದೆ, ಓಕೆ. ಬಟ್ ಇಡೀ ಪ್ರಕರಣದಲ್ಲಿ ತಪ್ಪು ಮಾಡಿದಂತಹ ಅಂದಿನ ಮೂಡಾದ ಸದಸ್ಯರುಗಳು, ಅಧಿಕಾರಿಗಳಿಗೆ ಶಿಕ್ಷೆ ಇಲ್ವಾ ಅಂತ ಹೇಳಿ?
100% ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗೇ ಆಗುತ್ತೆ. ಅವ್ರು ಯಾವುದೇ ಕಾರಣಕ್ಕೂ ಆ ಶಿಕ್ಷೆಯಿಂದ ಹೊರತುಪಡಿಸೋಕ್ಕಾಗಲ್ಲ. ಅಧಿಕಾರಿಗಳು ಅವತ್ತೇನು ಇದ್ದಂಥ ಅಧಿಕಾರಿಗಳು, ಮೂಡಾದಲ್ಲಿದ್ದಂಥ ಅಧಿಕಾರಿಗಳು, ಅವ್ರಿಗೆಲ್ರಿಗೂ ಶಿಕ್ಷೆ ಆಗುತ್ತೆ.
ಹರೀಶ್ ಗೌಡ್ರ ಜಾಗಕ್ಕೆ ಹೋಗ್ತಾರೆ, ಫೈಲ್ ತರಿಸ್ಕೊಳ್ತಾರೆ, ಅಧಿಕಾರಿಗಳಿಗೆ ಸುಮ್ಮನೆ ಎದುರಿಸಿದ್ದಾರೆ, ಆಮೇಲೆ ಸೆಟಲ್ಮೆಂಟ್ ಆಗುತ್ತೆ ಅಂತ. ಈಗ ಸತ್ಯ ಬಯಲಾಗಿದೆ, ಕಣ್ಮುಂದೆ ಇದೆ ದಾಖಲಾತಿ. ಏನ್ ಹೇಳ್ತೀರಾ ಅಂತ ವ್ಯಕ್ತಿಗಳಿಗೆ?
ನಾನು ಹುಟ್ಟಿರೋದು ಅಂಥ ಪ್ರದೇಶದಲ್ಲಿ, ಅಂಥ ನಾಡಲ್ಲಿ, ಕಾವೇರಿಯ ನಾಡಲ್ಲಿ ಹುಟ್ಟಿರೋದು. ಕಾವೇರಿಯನ್ನ ಪ್ರತಿದಿನ ಕುಡಿತೀನಿ. ಆ ಥರ ನೀರು ಕುಡಿಯುವಂಥ, ಉಪ್ಪು ನೀರು ಕುಡಿಯುವಂಥ ಅವಶ್ಯಕತೆ ನನಗಿಲ್ಲ.
ಮೈಸೂರಿನ ಪ್ರತಿಷ್ಠಿತ ದಟ್ಟಗಳ್ಳಿ ಸರ್ವೆ ನಂಬರ್ ವಿವಿಧ ಜಾಗವನ್ನು ಈಗ ಸರ್ಕಾರ ರದ್ದು ಮಾಡಿದೆ. ಈ ವಿಚಾರವಾಗಿ ಅಂದೇ ಗಟ್ಟಿ ಧ್ವನಿಯನ್ನು ಎತ್ತಿದಂತಹ ಶಾಸಕರಾದ ಹರೀಶ್ ಗೌಡ್ರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ. ಹರೀಶ್ ಗೌಡ್ರು ಇಟ್ಟ ಹೆಜ್ಜೆನ ವಾಪಸ್ ತೆಗೆಯಲ್ಲ ಅನ್ನೋದೀಗ ಸಾಬೀತಾಗಿದೆ. ಸಾಕಷ್ಟು ಜನ ನಿಮ್ಮ ಬಗ್ಗೆ ತುಂಬ ಗಂಭೀರವಾಗಿ ಟೀಕೆ ಮಾಡಿದರು. ಈ ಒಂದು ವಿಚಾರವನ್ನು ಮಾಧ್ಯಮಗಳಲ್ಲಿ ಬರೋ ರೀತಿ ಮಾಡಿ, ಮೂಡ ಸಭೆಯಲ್ಲಿ ಚರ್ಚೆ ಮಾಡಿ ಹರೀಶ್ ಗೌಡ್ರು ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ತಗೊಳ್ತಾರೆ ಅನ್ನೋ ಒಂದು ಆರೋಪ ಮಾಡಿದರು. ಆ ಥರದ ವ್ಯಕ್ತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಆ ಥರದ ವ್ಯಕ್ತಿಗಳ ಬಗ್ಗೆ ನಾನೇನು ಹೇಳೋಕ್ಕೋಗಲ್ಲ. ಈಗೇನು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ದಟ್ಟಗಳ್ಳಿಯ ಏನು ಪ್ರತಿಷ್ಠಿತ ಜಾಗವನ್ನು ಅನಧಿಕೃತವಾಗಿ ಬೇರೆಯವರು, ಅಂದರೆ ಚಾಮುಂಡೇಶ್ವರಿ ಸಂಘ ಅಂತ ಅನ್ನೋ ಆ ಸಂಘದ ಹೆಸರಲ್ಲಿ ಅನಧಿಕೃತವಾಗಿ ಅದನ್ನು ಪರಭಾರೆ ಮಾಡ್ಕೊಂಡಿದ್ರು. ಅದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮೊದಲನೇ ಬಾರಿಗೆ ನಾನೇ ಹೋಗಿ ಹೇಳಿದ್ದು 2023ನೇ ಇಸ್ವಿ ಜುಲೈ ತಿಂಗಳಲ್ಲಿ. ಅದ್ರ ವಿಚಾರವಾಗಿ ನನಗೆ ಗೊತ್ತಾಗ್ತಿದ್ದಂಗೆ ನಾನು ಗೆದ್ದಿ ಒಂದು 4-5 ತಿಂಗಳಿಗೆ ಅದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಗಮನಕ್ಕೆ ತಂದಾಗ ಈ ಥರ ಎಲ್ಲ ಅನಾಚಾರಗಳನ್ನ ಮಾಡ್ತಾಯಿದ್ದಾರೆ ಮೂಡಾದಲ್ಲಿ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಮತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿದ್ದಾಗ ಅದನ್ನು ಅಪ್ರೂವಲ್ ಮಾಡಿದ್ದಾರೆ. ಈ ಥರ ಆಗೈತೆ, ಅದು 17 ಎಕರೆ ಭೂಮಿಯನ್ನು ಈಗಾಗಲೇ ಪರಾಭರೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದಾಗ ನಾನು ಆ ಜಾಗದ್ದು ಡಾಕ್ಯುಮೆಂಟ್ಸ್ಗಳೆಲ್ಲವನ್ನೂ ನೀನು ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ಹೋರಾಟ ಮಾಡಿ, ಅದು ಸರ್ಕಾರದ ಸ್ವತ್ತು, ಸರ್ಕಾರಕ್ಕೇ ಸೇರೋ ರೀತಿಲಿ ನೀನು ಹೋರಾಟವನ್ನು ಮಾಡಬೇಕು ಅಂತ ನನಗೆ ಆದೇಶ ಮಾಡಿದವರು, ಅಪ್ಪಣೆ ಕೊಟ್ಟವರು, ದಾರಿ ತೋರಿಸಿದವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಇದನ್ನು ಕೃತಜ್ಞತೆ ಹೇಳಬೇಕು ಮೈಸೂರು ನಾಗರಿಕರಾಗಿ. ಏಕೆ ಅಂತಂದರೆ ಅದು ಪ್ರತಿಷ್ಠಿತ ಜಾಗದಲ್ಲಿರುವಂಥದ್ದು, ಅದು ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ, ಅದನ್ನು ವಾಪಸ್ಸು ಸರ್ಕಾರಕ್ಕೇ ಬರೋ ರೀತಿಲಿ ಅಂದರೆ ಏನಕ್ಕೆ ನಿಧಾನ ಆಯಿತು ಅಂತ ನೀವು ಕೇಳ್ಬೋದು, ಒಂದು ವರ್ಷ ಏನಕ್ಕೆ ತಗೊಂಡ್ರಿ ಅಂತ ಅಂದ್ಬಿಟ್ಟು ಕಾನೂನಾತ್ಮಕವಾಗಿ ಅದರದ್ದು ಅಡೆತಡೆಗಳೆಲ್ಲವನ್ನು ನಿವಾರಣೆ ಮಾಡಿಸಿ ಸಿದ್ದರಾಮಯ್ಯ ಸಾಹೇಬರ ನಿರ್ದೇಶನದ ಮೇರೆಗೆ ಇವತ್ತು ಅದನ್ನು ಸರ್ಕಾರ ವಾಪಸ್ ಪಡೆದಿದೆ. ಏನು ಅದು ಪರಭಾರೆ ಆಗಿತ್ತು, ರಿಜಿಸ್ಟ್ರೇಷನ್ಗಳಾಗಿತ್ತು, ಅದನ್ನೆಲ್ಲವನ್ನು ರದ್ದು ಮಾಡಿ ಅದನ್ನು ವಾಪಸ್ಸು ಸರ್ಕಾರಕ್ಕೆ ತಗೊಳ್ಳುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಇದೆಲ್ಲ ಕ್ರೆಡಿಟನ್ನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಸೇರಬೇಕು. ಅದರಲ್ಲಿ ನಮ್ಮದು ಕಿಂಚಿತ ಹೋರಾಟ ಅಷ್ಟೇ.
ಅಲ್ಲ, ಯಾಕಂದರೆ ನೀವು ಆ ಒಂದು ಮೂಡ ಸಭೆಯಲ್ಲಿ ತುಂಬ ಗಂಭೀರವಾಗಿ ಇದನ್ನು ಸಭೆಯಲ್ಲಿ ಚರ್ಚೆ ಮಾಡ್ತೀರಾ. ಮೂಡ ಆಸ್ತಿಯನ್ನು, ಸರ್ಕಾರದ ಆಸ್ತಿಯನ್ನು ಉಳಿಸ್ಬೇಕಾದಂತಹ ಮೂಡ ಪರ ವಕೀಲರುಗಳಲ್ಲಿ ಹಿಯರಿಂಗ್ಗೆ ಅಟೆಂಡ್ ಆಗಿರಲ್ಲ. ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಪಕ್ಷದ ಮೂಡ ಸದಸ್ಯರುಗಳು ಕೂಡ ಅಪ್ರೂವಲ್ ಕೊಟ್ಟಿರ್ತಾರೆ. ರವಿಕುಮಾರ್ ಜೈನ್ ಅನ್ನೋ ವ್ಯಕ್ತಿಗೆ ಹೆಸರಿಗೆ ಆಗೋಗ್ಬಿಟ್ಟಿರುತ್ತೆ. ಸುಮಾರು 400ರಿಂದ 500 ಕೋಟಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಆಸ್ತಿಯನ್ನು ಉಳಿಸುವಲ್ಲಿ ಹರೀಶ್ ಗೌಡ್ರು ಸಕ್ಸಸ್ ಆದರು ಅಂತ.
ಅವತ್ತು ಏನು ವೀರ್ ಕುಮಾರ್ ಜೈನ್ ಅನ್ನೋನೊಬ್ಬ ಮತ್ತು ಇನ್ನೊಬ್ಬ ಚಾಮುಂಡೇಶ್ವರಿ ಸಹಕಾರ ಸಂಘ ಅಂತ ಅನ್ನೋದು ಒಂದು ಸಂಘ, ಇವೆರಡು ಸಂಘದ ಮಧ್ಯದಲ್ಲಿ ಅದು ನಮ್ಮದು ಪ್ರಾಪರ್ಟಿ ಅಂತ ಅನ್ನೋದು ಅವರಿಬ್ಬರಲ್ಲೂ ವ್ಯಾಜ್ಯ, ಅದು ಅವರಿಬ್ಬರದೂ ಅಲ್ಲ, ಅದು ಮೂಡಾದು. ಮೂಡ ಡಿನೋಟಿಫಿಕೇಷನ್ ಮಾಡಿ ಅದನ್ನು 1989ರಲ್ಲಿ ಅದು ಕನ್ನೇಗೌಡನ ಕೊಪ್ಪಲವ್ರದ್ದು ಅದು ಭೂಮಿ, ಬರಕ್ಕಿ ರಾಮಪ್ಪರು ಅಂತ ಅಂದ್ಬಿಟ್ಟು ಒಂದು ವಂಶ ಇದೆ, ಅವ್ರ ಅಣ್ಣ ತಮ್ಮಂದಿರದು, ಮತ್ತು ಇನ್ನೊಂದು 3-4 ಜನ ಫ್ಯಾಮಿಲಿ, ಎಲ್ಲರನ್ನೂ ಕನ್ನೇಗೌಡನ ಕೊಪ್ಪಲನ್ನ ನಿವಾಸಿಗಳು, ನನ್ನ ಕ್ಷೇತ್ರದ ನನ್ನ ಗ್ರಾಮದ ನಿವಾಸಿಗಳದ್ದು ಅದು ಜಮೀನು. ಆ ಜಮೀನು ಬಗ್ಗೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇತ್ತು. ಅದರಿಂದ ನಾನು ಅದನ್ನು ಯಾವಾಗ ನಾನು ಮೂಡ ಮೊದಲನೇ ಸಭೆಗೆ ನಾನು ಹೋದೆ, ಅದರಲ್ಲಿ ಪ್ರೊಸೀಡಿಂಗ್ಸಲ್ಲಿ ಆ ಪ್ರೊಸೀಡಿಂಗ್ಸ್ಗೆ ನಾನು ಸೈನ್ ಹಾಕ್ಬಿಟ್ಟಿದ್ದೀನಿ, ನನಗೆ ಗೊತ್ತಿಲ್ಲದೆ. ಅದನ್ನು ಯಾವತ್ತೋ ಒಂದು ದಿವಸ ಆ ಪ್ರೊಸೀಡಿಂಗ್ಸ್ನ ನಾನು ಓದಿದಾಗ, ಮೀಟಿಂಗ್ ಆದ 3 ದಿವಸಕ್ಕೆ ಪ್ರೊಸೀಡಿಂಗ್ಸ್ನ ಓದಬೇಕಾದ್ರೆ ಈ ದಟ್ಟಗಳ್ಳಿ ಜಾಗದ ವಿಚಾರ ನನಗೆ ಗೊತ್ತಾಗಿ ಪ್ರೊಸೀಡಿಂಗ್ಸಲ್ಲಿ ನಾನು ಸೈನ್ ಹಾಕಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಚರ್ಚೆನೇ ಆಗಿರಲಿಲ್ಲ. ಚರ್ಚೆ ಆಗದೆ ಹಿಂದೂ ಮೀಟಿಂಗಲ್ಲಿ ಚರ್ಚೆ ಆಗಿತ್ತು. ಆ ಮೀಟಿಂಗಲ್ಲಿ ನಾನು ಇರಲಿಲ್ಲ, ನಾನು ಗೆದ್ದು ಇರಲಿಲ್ಲ. ಆಗ ಆಗಿದ್ದಂಥ ಅಧ್ಯಕ್ಷರುಗಳು ಮತ್ತು ಅಲ್ಲಿ ಯಾರು ಮೂಡ ಮೆಂಬರ್ಗಳಿದ್ರು ಅವರೆಲ್ಲರನ್ನೂ ರೆಸಲ್ಯೂಷನ್ ಮಾಡಿದರು. ಅದು ನನ್ನ ಮೊದಲನೇ ಸಭೆಯಲ್ಲಿ ಪ್ರೊಸೀಡಿಂಗ್ಸಿಗೆ ಬಂತದ್ದು. ಪ್ರೊಸೀಡಿಂಗ್ಸಲ್ಲಿ ಅದು ಚರ್ಚೆ ಆಗದೆ ಇದ್ದ ಕಾರಣ ನಾನು ಸೈನ್ ಮಾಡಿದ್ದೆ. ನಾವೆಲ್ಲ ಸದಸ್ಯರುಗಳನ್ನು ಅವತ್ತು ಸೈನ್ ಮಾಡಿದ್ವಿ. ಅದಾದ ನಂತರ ಪ್ರೊಸೀಡಿಂಗ್ಸ್ನ ನಾನು ಮನೇಲಿ ಕೂತ್ಕೊಂಡು ಓದಿದ ನಂತರ ನನಗಿದ್ರ ಬಗ್ಗೆ ಎಲ್ಲ ತಿಳಿದು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮೊದಲನೇ ಬಾರಿಗೆ ಹೋಗಿ ನಾನು ಈ ವಿಚಾರವನ್ನು ಅವ್ರ ಹತ್ರ ಪ್ರಸ್ತಾಪ ಮಾಡಿದೆ, ಈಗ ಈ ಥರ ಆಗಿದೆ ಅಂತ. ಅವರು ಇಲ್ಲ ಕಣೋ, ಇದನ್ನು ನೀನು ಹೋರಾಟ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕಲೆಕ್ಟ್ ಮಾಡಿ, ಸರ್ಕಾರದ ಸೊತ್ತಿದು, ಸರ್ಕಾರಕ್ಕೇ ಉಳಿಬೇಕಿದು, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕಿದು ಈ ಜಾಗದಿಂದ, ಅದನ್ನು ನೀನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಅವರೇ ನನಗೆ ನಿರ್ದೇಶನ ಕೊಟ್ಟಿದ್ದು. ಆ ನಿರ್ದೇಶನದಂತೆ ನಾನು, ಬಾಬು ಬಂಡಿ ಸಿದ್ದೇಗೌಡರು, ಮಧು ಮಾದೇಗೌಡರು, ದರ್ಶನ್ ಧ್ರುವನಾರಾಯಣ, ದಿನೇಶ್ ಗೂಳಿಗೌಡರು, ತಿಮ್ಮಯ್ಯನವರು, ತನ್ವೀರ್ ಸೇಠ್ ಅವರು ಎಲ್ಲರನ್ನು, ನಮ್ಮ ಪಕ್ಷದ ಸದಸ್ಯರುಗಳೆಲ್ಲರನ್ನು ಒಗ್ಗಟ್ಟಿಂದ ಒಗ್ಗೂಡಿ ಅದ್ರ ವಿಚಾರವಾಗಿ ನಾವು 2024ನೇ ಇಸ್ವಿ ಜನವರಿ 16ನೇ ತಿಂಗಳಲ್ಲಿ, 16ನೇ ತಾರೀಕಲ್ಲಿ, ಜನವರಿ ತಿಂಗಳು 16ನೇ ತಾರೀಕಲ್ಲಿ ಸಭೆಯನ್ನು ಕರೆಸಿಸಿ, ತುರ್ತು ಸಭೆಯನ್ನು ಕರೆಸಿಸಿ, ಆ ತುರ್ತು ಸಭೆಯಲ್ಲಿ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಆ ಸಭೆಯಲ್ಲಿ ನಾವು ಒಂದು ನಿರ್ಣಯಕ್ಕೆ ಬಂದ್ವಿ. ಕೋರ್ಟ್ ಆಫ್ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಐತೆ, ಅದನ್ನು ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ಮೂಡ ಸಭೆಯಲ್ಲಿ ಒಂದು 3-4 ಜನ ನಿರ್ದೇಶಕರುಗಳು ಅದನ್ನು ಆಪೋಸ್ ಮಾಡಿದ್ರು.
ಮೂಡ ಸಭೆನಲ್ಲಿ
ಕಮಿಷನರ್ ಆಗಿದ್ದಂಥ ಕಮಿಷನರನ್ನು ಸಹ ಅದನ್ನು ಆಪೋಸ್ ಮಾಡಿದ್ರು. ಕಮಿಷನರ್ ಅಂತ ಅಂದರೆ ಮೂಡ ಕಮಿಷನರು, ಡಿಸ್ಟಿಕ್ ಕಮಿಷನರ್ ಅವಾಗ ಅಧ್ಯಕ್ಷರಿದ್ದರು ರಾಜೇಂದ್ರ ಅವರು.
ಅಲ್ಲ ಸರ್, ನಮ್ಮ ಆಸ್ತಿ ಬಗ್ಗೆ, ನನ್ನ ಮನೆ ಆಸ್ತಿ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೂ ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್ ತರ್ತಾರೆ ಅಂದರೆ ಮೂಡಾದಲ್ಲಿ ವ್ಯವಸ್ಥೆ ಹೇಗಿದೆ ಸರ್?
ಮೂಡಾದಲ್ಲಿ ವ್ಯವಸ್ಥೆ ಹೇಗಿದೆ ಅಂದರೆ ಅದನ್ನೇ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೋರಾಟ ಮಾಡ್ತಾ ಇರೋದು. ಈ ಭಾರತೀಯ ಜನತಾ ಪಕ್ಷ ಮತ್ತು ಇತರೆ ಪಕ್ಷದವರು, ಯಾರು JDSನವರು ಮತ್ತು ಭಾರತೀಯ ಜನತಾ ಪಕ್ಷದವರು ಸಿದ್ದರಾಮಯ್ಯನವ್ರ ಮೇಲೇ ಆಪಾದನೆ ಹೊರ್ಸಕ್ಕೆ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು 45 ವರ್ಷದ ಇತಿಹಾಸದಲ್ಲಿ, ಅವರ ರಾಜಕೀಯ ಜೀವನದ ಇತಿಹಾಸದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇವತ್ತವರೆಗೂ ಅವ್ರಿಗಿಲ್ಲ. ಒಂದೇ ಒಂದು ಅನಾಚಾರವನ್ನು ಅವ್ರು ಮಾಡಿಲ್ಲ.
ಏನು ಉತ್ತರ ಸರ್? ಈ ಒಂದು ಖಾತೆಯನ್ನು ರದ್ದು ಮಾಡಿರೋದ್ರಿಂದ ನೂರಾರು ಕೋಟಿ ಸರ್ಕಾರದ ಆಸ್ತಿಯನ್ನು ಸಿದ್ದರಾಮಯ್ಯನವರು ಉಳಿಸಿದ್ರೆ, ನೀವು ಉಳಿಸಿದ್ರೆ, ಮೈತ್ರಿ ಪಕ್ಷದ ನಾಯಕರಿಗೆ ಏನು ಉತ್ತರ ಅಂತ ಇದರಿಂದ?
ಮೈತ್ರಿ ಪಕ್ಷದ ನಾಯಕರುಗಳಿಗೆ ಈಗ ಹೋಗಿ ಕೇಳ್ಬೇಕು ನೀವು, ಇದನ್ನು ಹೋರಾಟ ಮಾಡಿದವ್ರು ಯಾರು, ಇದನ್ನು ಹೋರಾಟ ಮಾಡೋಕ್ಕೆ ಪ್ರೇರೇಪಣೆ ಮಾಡಿದಂಥವ್ರು ಯಾರು ಮೂಡ ಮೆಂಬರ್ಗಳಿಗೆ? ಅದನ್ನು ನಾನು ಹೇಳ್ತಾ ಇದ್ದೀನಿ ಜಗಜ್ಜಾಹಿರಾಗಿ, ಸಿದ್ದರಾಮಯ್ಯನವರೇ ನಮ್ಗೆ ಪ್ರೇರೇಪಣೆ ಮಾಡಿದ್ದು. ಸಿದ್ದರಾಮಯ್ಯನವ್ರದ್ದು ಮನಸ್ಥಿತಿ ಯಾವ ರೀತಿ ಐತೆ ಅಂತ ಅನ್ನೋದನ್ನು ಇದರಿಂದ ಇದೊಂದು ಹೋರಾಟದಿಂದ ಮತ್ತು ಇದೊಂದು ಈ ಜಾಗದ ವಿಚಾರವಾಗಿ ಅವ್ರು ಇಟ್ಕೊಂಡಿರುವಂಥ ಕಾಳಜಿ ಮತ್ತು ಸರ್ಕಾರದ ಆಸ್ತಿಯ ಬಗ್ಗೆ ಅವ್ರು ಇಟ್ಕೊಂಡಿರುವಂಥ ಏನು ಆ ಕಮಿಟ್ಮೆಂಟ್ ಐತೆ, ಅದನ್ನು ಜನಗಳು ಅರ್ಥ ಮಾಡ್ಕೊಳ್ಬೇಕು. ಸಿದ್ದರಾಮಯ್ಯನವ್ರ ಬಗ್ಗೆ ಸುಮ್ಮನೆ ಸುಮ್ಮನೆ ಸಿಕ್ಕ ಸಿಕ್ಕ ಕಡೆ ಎಲ್ಲ ಮಾತಾಡೋದು, ಆಪಾದನೆ ಮಾಡುವಂಥದ್ದು ಸರಿಯಲ್ಲ ಅಂತ ಅನ್ನೋದು ಈ ಒಂದು ಪ್ರಕರಣದಿಂದ ಎಲ್ಲರಿಗೂ ಗೊತ್ತಾಗುತ್ತೆ.
ಈಗೇನೋ ಆ ಒಂದು ನಿವೇಶನದ ಖಾತೆ ರದ್ದಾಗಿದೆ, ಮೂಡಕ್ಕೆ ವಾಪಸ್ ಬಂದಿದೆ, ಓಕೆ. ಬಟ್ ಇಡೀ ಪ್ರಕರಣದಲ್ಲಿ ತಪ್ಪು ಮಾಡಿದ್ದಂತಹ ಅಂದಿನ ಮೂಡಾದ ಸದಸ್ಯರುಗಳು, ಅಧಿಕಾರಿಗಳಿಗೆ ಶಿಕ್ಷೆ ಇಲ್ವಾ ಅಂತೇಳಿ?
100% ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗೇ ಆಗುತ್ತೆ. ಅವ್ರು ಯಾವುದೇ ಕಾರಣಕ್ಕೂ ಆ ಶಿಕ್ಷೆಯಿಂದ ಹೊರತುಪಡಿಸೋಕ್ಕಾಗಲ್ಲ. ಅಧಿಕಾರಿಗಳು ಅವತ್ತೇನು ಇದ್ದಂಥ ಅಧಿಕಾರಿಗಳು, ಮೂಡಾದಲ್ಲಿದ್ದಂಥ ಅಧಿಕಾರಿಗಳು, ಅವ್ರಿಗೆಲ್ರಿಗೂ ಶಿಕ್ಷೆ ಆಗುತ್ತೆ. ಒಂದು ಸ್ವಲ್ಪ ದಿನ ಸಮಯ ಬೇಕು, ಅದು ಸಮಯ ತಗೊಳ್ತದೆ. 100ಕ್ಕೆ 100 ಶಿಕ್ಷೆ ಆಗೇ ಆಗುತ್ತೆ.
ನಿಮ್ಮ ವಿಚಾರಕ್ಕೆ ತುಂಬ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದರು. ಹರೀಶ್ ಗೌಡ್ರು ಜಾಗಕ್ಕೆ ಹೋಗ್ತಾರೆ, ಫೈಲ್ ತರಿಸ್ಕೊಳ್ತಾರೆ, ಅಧಿಕಾರಿಗಳಿಗೆ ಸುಮ್ಮನೆ ಎದುರಿಸಿದ್ದಾರೆ, ಆಮೇಲೆ ಸೆಟ್ಲ್ಮೆಂಟ್ ಆಗುತ್ತೆ ಅಂತ. ಈಗ ಸತ್ಯ ಬಯಲಾಗಿದೆ, ಕಣ್ಮುಂದೆ ಇದೆ ದಾಖಲಾತಿ. ಏನು ಹೇಳ್ತೀರಾ ಅಂತ ವ್ಯಕ್ತಿಗಳಿಗೆ?
ಅದನ್ನೇ ಹೇಳಿದ್ರಲ್ಲ, ಬರೀ ಫೈಲ್ ಎತ್ಕೊಂತಾರೆ, ಮಾತಾಡ್ತಾರೆ, ಜಾಗಕ್ಕೆ ಹೋಗ್ತಾರೆ, ಬರ್ತಾರೆ. ನಾನು ಜಾಗಕ್ಕೆ ಯಾವತ್ತೂ ಹೋಗೇ ಇಲ್ಲ. ಮತ್ತು ನೀರು ಕುಡಿಯೋಕೆ ಅವ್ರಿಗೇನೋ ಕುಡಿಯೋಕ್ಕೇನೋ ಸಿಕ್ಕಿಲ್ವೇನೋ ಅಂತಲೂ ಕೇಳಿದ್ರು. ಅದಕ್ಕೆ ನಾನು ಅವತ್ತೇ ಉತ್ತರ ಕೊಟ್ಟಿದ್ದೆ. ನಾನು ಪ್ರತಿ ದಿವಸ ನಾನು ಹುಟ್ಟಿದಾಗ್ಲಿಂದ ಕಾವೇರಿ ನೀರನ್ನೇ ಕುಡಿತಾ ಇರೋದು. ನಾನು ಹುಟ್ಟಿರೋದು ಅಂಥ ಪ್ರದೇಶದಲ್ಲಿ, ಅಂಥ ನಾಡಲ್ಲಿ, ಕಾವೇರಿಯ ನಾಡಲ್ಲಿ ಹುಟ್ಟಿರೋದು. ಕಾವೇರಿ ನೀರನ್ನ ಪ್ರತಿದಿನ ಕುಡಿತೀನಿ. ಆ ಥರ ನೀರು ಕುಡಿಯುವಂಥ, ಉಪ್ಪು ನೀರು ಕುಡಿಯುವಂಥ ಅವಶ್ಯಕತೆ ನನಗಿಲ್ಲ. ಇವತ್ತು ಅವ್ರಿಗೆಲ್ರಿಗೂ ಅವತ್ತು ನಾವೇನು ಮಾಡಿದ್ದು ಅದು ತಪ್ಪು ಅಂತ ಅವ್ರಿಗೆ ಅರಿವಾಗಿದ್ದರೆ ಸಾಕು. ಇನ್ನೇನು ಅವ್ರ ಬಗ್ಗೆ ನಾನು ಹೆಚ್ಚು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ.
ಹರೀಶ್ ಗೌಡರು ನೀರು ಕುಡಿಯಲ್ಲ, ನೀರು ಕುಡಿಸ್ತಾರೆ ಅಂತ.
ನೀರು ಕುಡಿಸ್ತಾರೆ ಅನ್ನೋ ಪ್ರಶ್ನೆ ಅಲ್ಲ, ಎಲ್ಲಿ ಅನ್ಯಾಯ ಆಗೈತೆ ಅದನ್ನು ವಿರೋಧ ಮಾಡುವಂಥದ್ದು ನಮ್ಮ ಏನು ನಮ್ಮ ಮನಸ್ಥಿತಿ. ಅದು ಅನ್ಯಾಯ ಆಗಿತ್ತದು. ನೂರಾರು ಕೋಟಿ ರೂಪಾಯಿ ಇದು ಜಾಗ ಬೇರೆಯವರಿಗೆ ಹೋಗ್ತಾ ಇದ್ದಂಥದ್ದು, ಅದನ್ನು ವಾಪಸ್ಸು ಸರ್ಕಾರಕ್ಕೇ ಸೇರಬೇಕು ಅಂತ ಅನ್ನೋದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೆ ಕೊಟ್ಟಂಥ ಶಕ್ತಿಯಿಂದ ಹೋರಾಟ ಮಾಡಿದ್ವಿ ನಾವು. ಬಾಬಾ ಬಂಡಿ ಸಿದ್ದೇಗೌಡರೆಲ್ಲ ಅವತ್ತು ನಾವು ಲೆಟ್ರು ಬರೆದಿದ್ವಿ. ನಮ್ಮ ಈ ವಿಚಾರದಲ್ಲಿ ಅವತ್ತಿದ್ದಂಥ ಯಾರು ಡಿಸ್ಟಿಕ್ ಕಮಿಷನರ್ ಆದಂಥ ರಾಜೇಂದ್ರ ಅವರು, ಅವ್ರನ್ನೂ ಸಹ ಸಮ್ಮತವನ್ನು ವ್ಯಕ್ತಪಡಿಸಿದರು, ತಪ್ಪಾಗಿದೆ ಇದು ಅಂತ. ಅದಾದ ಮತ್ತೆ ಇನ್ನೊಂದೇನು ವಿಚಾರ ಅಂದರೆ, ಏನು 46 ಸೈಟು ಅವರು ಪರಭಾರೆ ಮಾಡಿದರು ಆ ಜಾಗದ ಲೇಔಟ್ ಅಪ್ರೂವಲ್ಲೇ ಆಗಿಲ್ಲ, ಅದು ಲೇಔಟ್ ಪ್ಲ್ಯಾನ್ ಅಪ್ರೂವಲ್ಲೇ ಆಗಿಲ್ಲ. ಅದು ಯಾವ ರೀತಿ ನಂಬರ್ಗಳನ್ನ ಹಾಕಿದ್ರು, ಅದು ಯಾವ ರೀತಿ ಅವರು ಭಾಗ ಮಾಡಿದರು ಆ ಜಾಗಗಳನ್ನ ಅಂತ ಅನ್ನೋದು ನಮಗೂ ಅರ್ಥವಾಗಲಿಲ್ಲ. ಅದನ್ನು ಮೊನ್ನೆ ಮೀಟಿಂಗಲ್ಲೂ ನಾನು ಅದನ್ನು ಸವಿಸ್ತಾರವಾಗಿ ಚರ್ಚೆ ಮಾಡಿದ್ವಿ. ಇದನ್ನೆಲ್ಲವನ್ನು ಮತ್ತು ಇನ್ನೂ ಬೇರೆ ಬೇರೆ ಏನೇನು ಅನಾಹುತಗಳಾಗೈತೆ ಅದೆಲ್ಲವನ್ನು ತೊಳೆಯುವಂಥ ಕೆಲಸವನ್ನು ಸಿದ್ದರಾಮಯ್ಯ ಅವ್ರ ನೇತೃತ್ವದ ಸರ್ಕಾರ ಮಾಡೇ ಮಾಡ್ತದೆ. ಅದೆಲ್ಲವನ್ನು ಸಾರ್ವಜನಿಕರ ಸ್ವತ್ತಾಗಿ ಉಳಿಸುವಂಥ ಕೆಲಸನ ಮಾಡೇ ಮಾಡ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹರೀಶ್ ಗೌಡ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.